ಬಹಳ ವಿಶೇಷವಾಗಿ ಇಲ್ಲಿನ ಹಿರಿಯರು ಕಿರಿಯರು ಅನ್ನೋದೇನೆ, ಜಾತಿ ಮತ ನೋಡ್ದೇನೆ, ಪಕ್ಷ ಪಾರ್ಟಿಯನ್ನು ನೋಡ್ದೇನೆ, ಇಲ್ಲಿ ನಡೀತಕ್ಕಂಥ ಕಾರ್ಯಕ್ರಮಗಳು ಯಶಸ್ವಿ ಆಗ್ಬೇಕು ಅಂತ ಅಂತಕ್ಕಂಥ ಒಂದು ಮನೋಭಾವನೆಯಿಂದ ಎಲ್ಲರೂ ಕೂಡ ಸಹಕಾರವನ್ನು ಕೊಡ್ತಾರೆ. ಈ ಒಂದು ಸಹಕಾರ ಇಡೀ ನಮ್ಮ ಹೊಸನಗರ ತಾಲೂಕಿಗೆ ಮಾದರಿ ಆಗ್ತಕ್ಕಂಥ ಯಾವುದಾದ್ರೂ ಒಂದು ಗ್ರಾಮ ಇದ್ರೆ ಅದು ಹುಂಚ ಅಂತಕ್ಕಂಥದ್ದನ್ನು ಅತ್ಯಂತ ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ. ನಾನು ಒಂಬತ್ತು ವರ್ಷ ಆಯ್ತು ಇಲ್ಲಿ ಜನಪ್ರತಿನಿಧಿಯಾಗಿ ಕೆಲಸ ಮಾಡ್ಲಿಕ್ಕೆ ತಾವೆಲ್ಲರೂ ಕೂಡ ಅವಕಾಶ ಮಾಡಿಕೊಟ್ಟಿದ್ರಿ. ಆದರೂ ಕೂಡ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ, ಅದರ ಒಂದು ನಿಮ್ಮೆಲ್ಲರ ಪ್ರೀತಿಯ ಭಾಗ ಪ್ರತಿ ಸಲ ಇಲ್ಲಿ ಯಾವುದಾದ್ರೂ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ನಡೀಲಿ, ಯಾವುದೇ ಒಂದು ಕ್ರೀಡಾ ಪಂದ್ಯಾವಳಿಗಳು ನಡೀಲಿ, ಯಾವುದೇ ಒಂದು ಕಷ್ಟ ಮತ್ತು ನಷ್ಟ ಜೊತೆಗೆ ಒಳ್ಳೆಯ ಶುಭ ಕಾರ್ಯಗಳು ನಡೆದರೂ ಕೂಡ ನನ್ನನ್ನು ಒಂಬತ್ತು ವರ್ಷದ ಹಿಂದೆ ಚುನಾವಣೆಯಲ್ಲಿ ನಾನಿಲ್ಲಿ ಜನಪ್ರತಿನಿಧಿ ಆಗಿ ಆಯ್ಕೆ ಆಗಿದ್ದೂ ಕೂಡ ಒಂಬತ್ತು ವರ್ಷ ಕಳೆದ್ರೂ ಕೂಡ ನಿನ್ನೆ ಮೊನ್ನೆ ಇಲ್ಲಿ ತಾಲೂಕ್ ಪಂಚಾಯಿತಿಯ ಸದಸ್ಯನಾಗಿದ್ದೇನೋ ಅನ್ನೋ ರೀತಿಯಲ್ಲಿ ನೀವೆಲ್ಲ ಪ್ರೀತಿ ವಿಶ್ವಾಸದಿಂದ ಕಾಣ್ತಕ್ಕಂಥದ್ದು ಅತ್ಯಂತ ಸಂತಸದ ಸಂಗತಿ. ನನಗೆ ನಿಮ್ಮ ಪ್ರೀತಿ ಮತ್ತು ವಿಶ್ವಾಸಕ್ಕೆ ನನ್ನ ಜೀವನ ಪೂರ್ತಿ ಆಭಾರಿಯಾಗಿದ್ದೇನೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಗಳು ಹೀಗೆ ಇರಲಿ. ಅಧಿಕಾರ ಇಲ್ಲದೆ ನಮಗೆಲ್ಲ ನಾಲ್ಕು ವರ್ಷ ಆಯಿತು, ಆದ್ರೂ ಕೂಡ ಯಾವುದೇ ಅಧಿಕಾರ ಇಲ್ಲದೇ ಇದ್ರೂ ಕೂಡ ನಿಮ್ಮ ಜೊತೆಗೆ ಸೇರ್ತಕ್ಕಂಥ, ನಿಮ್ಮ ಜೊತೆಗೆ ಒಡನಾಟವನ್ನು ಇಟ್ಕೊಳ್ತಕ್ಕಂಥ ಶಕ್ತಿಯನ್ನ ಆ ದೇವಿ ಕೊಟ್ಟಿದ್ದಾಳೆ ಅಂತ ಹೇಳಿದ್ರೆ ಅದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಕಾರಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಯಾವುದೇ ಅಭಿವೃದ್ಧಿ ಕೆಲಸಗಳಿರ್ಬೋದು, ಯಾವುದೇ ವಿಚಾರಗಳಿರ್ಬೋದು, ನಮ್ಮ ಜೊತೆಗೆ ನೀವೆಲ್ಲರೂ ಕೂಡ ಅತ್ಯಂತ ಪ್ರೀತಿ ಬಾಂಧವ್ಯದಿಂದ ಹೊಂದಾಣಿಕೆಯಿಂದ ಸೇರಿ ಒಂದು ಊರಿನ ಅಭಿವೃದ್ಧಿಯ ಕೆಲಸದಲ್ಲಿ ಪಾಲ್ಗೊಂಡಾಗ ಆ ಊರು ಅಭಿವೃದ್ಧಿ ಆಗ್ತದೆ. ಈ ಒಂದು ಮಹಾ ಧರ್ಮಕ್ಷೇತ್ರದಲ್ಲಿ ನಾವು ಅಭಿವೃದ್ಧಿ ಮಾಡಿದೀವಿ ಅಂತ ಹೇಳಕ್ಕೆ ನಾವೆಲ್ಲ ತುಂಬ ಚಿಕ್ಕವರು. ಆ ದೇವಿಯ ಶಕ್ತಿಯಿಂದ ಈ ಊರು, ಈ ಗ್ರಾಮ, ಈ ತಾಲೂಕು ಅಭಿವೃದ್ಧಿ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಆಶೀರ್ವಾದ ಸದಾಕಾಲ ಇರಲಿ. ಹಾಗೆ ಸುರೇಶ್ ಸ್ವಾಮಿರವರು ಕೂಡ ಈ ಕ್ಷೇತ್ರದ ಜಿಲ್ಲಾ ಪಂಚಾಯಿತಿ ಸದಸ್ಯರು ಅಲ್ಲದೆ ಹೋದರೂ ಕೂಡ ಕೆಲವೊಂದಿಷ್ಟು ಅಭಿವೃದ್ಧಿ ಕೆಲಸಗಳಿಗೆ ನಾನು ತಾಲೂಕು ಪಂಚಾಯಿತಿ ಸದಸ್ಯ ಮತ್ತು ಅಧ್ಯಕ್ಷ ಇದ್ದಾಗ ಅತ್ಯಂತ ಮನಸ್ಫೂರ್ತಿಯಾಗಿ ನಮ್ಮ ತಂದೆಯವ್ರನ್ನ ಶಾಸಕರನ್ನ ಮಾಡಿದಂತಹ ಈ ತಾಲೂಕಿನಲ್ಲಿ ನನಗೆ ಯಾವುದೇ ಕ್ಷೇತ್ರ ಅಂತ ಹೇಳಿ ಗಡಿ ಇಲ್ಲ. ಹುಂಚಕ್ಕೂ ಕೂಡ ನಾನು ಸಹಕಾರ ಕೊಡ್ತೇನೆ. ಫ್ಲಡ್ ಲೈಟ್ ಇರ್ಬೋದು, ಈ ರೀತಿಯ ಕೆಲವೊಂದಿಷ್ಟು ಆಟದ ಉಪಕರಣಗಳಿರ್ಬೋದು, ಈ ರೀತಿಯ ಎಲ್ಲ ಸಹಕಾರವನ್ನು ಕೊಡ್ತಕ್ಕಂಥ ಕೆಲಸವನ್ನ ಹಿಂದಿನ ಅವಧಿನಲ್ಲಿ ಸುರೇಶ್ ಸ್ವಾಮಿರವರವರು ಮಾಡಿದ್ರು. ಅವರಿಗೂ ಕೂಡ ಆ ದೇವಿಯ ಕೃಪೆ ಇರಲಿ ಅಂತೇಳಿ ಈ ಸಂದರ್ಭದಲ್ಲಿ ಅವರಿಗೆ ಹೇಳ್ತಾ, ನಿಮ್ಮೆಲ್ಲರ ಆಶೀರ್ವಾದ ಮತ್ತೊಮ್ಮೆ ನಿಮ್ಮೆಲ್ಲರ ಪ್ರೀತಿ ನನ್ನ ಮೇಲೆ ಇರಲಿ. ಹುಂಚ ಅಂತ ಹೇಳಿದ್ರೆ Veeresh Alavalliಗೆ ಒಂದು ಮನೆಯ ಭಾವನೆ, ಹುಂಚ ಅಂತ ಹೇಳಿದ್ರೆ ಬಿಡು ನಮ್ಮೂರೋದು ಅನ್ನೋ ಭಾವನೆ. ಯಾವುದೇ ಕಾರಣಕ್ಕೂ ಆ ಬಾಂಧವ್ಯವನ್ನ ಯಾರೂ ಮರೆಸ್ಲಿಕ್ಕಾಗೋದಿಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನೆನಪು ಮಾಡ್ತಾ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಆಭಾರಿಯಾಗಿದ್ದೇನೆ. ಮುಂದಿನ ದಿನಗಳಲ್ಲಿ ಇಲ್ಲಿ ನಡೀತಕ್ಕಂಥ ಯಾವುದೇ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು, ಆ ಥರ ಕ್ರೀಡಾ ಪಂದ್ಯಾವಳಿಗಳಿರ್ಬೋದು, ಯಾವುದೇ ಕೆಲಸದಲ್ಲೂ ಕೂಡ ನಿಮ್ಮವರಲ್ಲಿ ನಾನು ಒಬ್ಬ ಆಗಿ ನಿಮ್ಮ ಜೊತೆಗೆ ನಾನು ನಿಮ್ಮ ಜೊತೆಗೆ ಹೆಜ್ಜೆಯನ್ನು ಹಾಕ್ತೇನೆ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ, ದೇವಿಯ ಆಶೀರ್ವಾದ ಇರಲಿ ಅಂತ ಹೇಳ್ತಾ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ಒಂದು ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. Thank you.